ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಹಾಗೂ ನೋಟ್ಬುಕ್ಗಳನ್ನು ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಇಂದು ವಿತರಣೆ ಮಾಡಿದರು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ 70 ಬಾಲಕರು ಹಾಗೂ 50 ಬಾಲಕಿಯರಿಗೆ track suit, T shirt, notebook ವಿತರಿಸಿ ಮಾತನಾಡಿ, ಸರ್ಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅನೇಕ ಸೌಲಭ್ಯಗಳನ್ನು ಜಾರಿಗೆ ತಂದಿದೆ. ಇದರ ಪ್ರಯೋಜನವನ್ನು ಮಕ್ಕಳು ಸದುಪಯೋಗ ಪಡಿಸಿಕೊಳ್ಳುವ ಮೂಲಕ ಉತ್ತಮ ವಿದ್ಯಾರ್ಥಿಯಾಗಿ ಹೊರಹೊಮ್ಮುವ ಮೂಲಕ ಉನ್ನತ ಹುದ್ದೆಯನ್ನು ಅಲಂಕರಿಸುವ ಗುರಿ ಹೊಂದಬೇಕು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ರೇಖಾ, ಸದಸ್ಯರಾದ ಸುಮಾ ಸುಬ್ಬಣ್ಣ, ಶಾಂತರಾಜು, ಡಿವೈಎಸ್ಪಿ ಧರ್ಮೇಂದ್ರ, ಸರ್ಕಲ್ ಇನ್ಸ್ಪೆಕ್ಟರ್ ಶಿವಮಾದಯ್ಯ, ಪಿಎಸ್ಐ ಉಮಾವತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಗಳಾದ ವಿಶ್ವನಾಥ್ ಎನ್, ತಾಲೂಕು ಅಧಿಕಾರಿ ಶಿವರಾಜು ಎಂ, ನಿಲಯ ಮೇಲ್ವಿಚಾರಕರಾದ ಲೋಹಿತ್ ಆರ್, ನೇತ್ರಕಲಾ, ಪ್ರವೀಣ್ ಕುಮಾರ್ ಇತರರು ಇದ್ದರು.
ಮುಖಾಂತರ ಸರ್ಕಾರಕ್ಕೆ ಶಿಫಾರಸು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಕೂಡ ಅದನ್ನು ಮಂಜೂರು ಮಾಡ್ತಕ್ಕಂಥ ಮುಂದಾಗಿದೆ. ಮತ್ತು ಒಂದು ದೇವರಾಜ ಅರಸು ಭವನ, ಒಂದು ತಾಲೂಕಿಗೆ ಒಂದು ದೇವರಾಜ ಅರಸು ಭವನ ನಿರ್ಮಾಣ ಆಗಬೇಕು ಅಂತೇಳಿ ನಮ್ಮಲ್ಲಿ ಕೂಡ ನಿವೇಶನದ ಕೊರತೆ ಇದ್ರಿಂದ ನಿವೇಶನ ಕೊಡಿಸಿ ಅಂತೇಳಿ ಕೊಳ್ಳೇಗಾಲಕ್ಕೊಂದು, ಯಳಂದೂರಿಗೊಂದು, ನಮ್ಮ ಕ್ಷೇತ್ರದ ಎರಡು ಭಾಗದಲ್ಲಿ ಇವತ್ತು ದೇವರಾಜ ಅರಸು ನಿಗಮ ನಿರ್ಮಾಣ ಮಾಡಲಿಕ್ಕೆ, ಒಂದು ದೇವರಾಜ ಅರಸು ಭವನ ನಿರ್ಮಾಣಕ್ಕೆ 1 ಕೋಟಿ ಅನುದಾನವನ್ನು ಸರ್ಕಾರ ಆಸ್ ಸೂನ್ ಆಸ್ ಸೈಟ್ ಮಂಜೂರಾದ ತಕ್ಷಣ ಬಿಡುಗಡೆ ಮಾಡ್ತಾರೆ. ಎಲ್ಲ ಶಾಲಾ ಕಾಲೇಜಿನ ಸಮಾರಂಭ ಇರ್ಬೋದು, ವಿದ್ಯಾರ್ಥಿಗಳ ಸಮಾರಂಭ ಇರ್ಬೋದು, ಆ ದೇವರಾಜ ಅರಸು ಭವನ ನಿರ್ಮಾಣ ಆದಮೇಲೆ ಅದನ್ನು ಸದ್ಬಳಕೆಯನ್ನು ಮಾಡಿಕೊಂಡು ನಿಮ್ಮೆಲ್ಲ ಕಲೆಗೆ ಸಂಬಂಧಪಟ್ಟಂಥ ಆಟೋಪಾಠಗಳನ್ನ, ಇವು ನೃತ್ಯವನ್ನು ಮಾಡುವಂಥದ್ದಕ್ಕೆ ಇವತ್ತು ಆ ಒಂದು ಭವನದಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ ಮುಂದಿನ ದಿವಸಗಳಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಏನು ಕುಡಿಯೋ ನೀರಿನ ಸಮಸ್ಯೆ ವಿಚಾರದಲ್ಲಿ ಮಾನ್ಯ ವಿಶ್ವನಾಥ್ ಅವರು ನಗರಸಭಾ ಅಧ್ಯಕ್ಷರ ಗಮನಕ್ಕೆ ತಂದಿದ್ದಾರೆ. ಬೋರ್ವೆಲ್ ಇರೋದ್ರಿಂದ ಸಮ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಹಾಸ್ಟೆಲ್ಗಳಲ್ಲಿ. ಬೋರ್ವೆಲ್ ಕೆಟ್ಟ ಸಂದರ್ಭಗಳಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಪೈಪ್ಲೈನ್ ವಾಟರ್ ಸಪ್ಲೈನ ನೀವು ಕಲ್ಪಿಸ್ಕೊಡ್ಬೇಕು ಅಂತ ಮನವಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಅದನ್ನು ಮಾನ್ಯ ನಗರಸಭಾಧ್ಯಕ್ಷರು ಮತ್ತು ನಗರಸಭೆ ಎಲ್ಲ ಗೌರವಾನ್ವಿತ ಸದಸ್ಯರ ಬಗ್ಗೆ ಗಮನ ಹರಿಸಿ ಎಲ್ಲೆಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ನೀರಿನ pipeline water supply JJM ಸ್ಕೀಮ್ನಲ್ಲಿ ಯಾವ ಥರ ಹಳ್ಳಿನಲ್ಲಿ ಇವತ್ತು ಸರಬರಾಜು ಆಗ್ತಿದೆಯೋ ಆ ರೀತಿಯಲ್ಲಿ ತಾವು ಅದನ್ನು ಅನುಮೋದಿಸಿ ತಾವು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನು ಸಂದರ್ಭ ಹೇಳಿ, ಇವತ್ತು ನಮ್ಮ ಮುಸಲ್ಮಾನ್ ಬಂಧುಗಳಿಗೆ ನಮ್ಮಲ್ಲಿ ಮುರಾರ್ಜಿ ವಸತಿ ಶಾಲೆ ಇರಲಿಲ್ಲ, ಅಥವಾ ಮುರಾರ್ಜಿ ಶಾಲೆನೂ ಕೂಡ ಇರಲಿಲ್ಲ ಮುಸಲ್ಮಾನ್ ಮೈನಾರಿಟೀಸ್ಗೆ. ಅದು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ನಾನು ಪ್ರಸ್ತಾವನೆ ಸಲ್ಲಿಸಿ ಮುರಾರ್ಜಿ ವಸತಿ ಶಾಲೆ ಫಾರ್ ಮೈನಾರಿಟೀಸ್, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಪಾರ್ಸೀಸು, ಜೈನ್ಸು, ಬುದ್ಧಿಸ್ಟು, ಈ ಎಲ್ಲ ಸಮುದಾಯದವರು ಮೈನಾರಿಟೀಸ್ ಅಡಿಯಲ್ಲಿ ಬರ್ತಾರೆ. ಸೊ ಅವರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಮುರಾರ್ಜಿ ವಸತಿ ಶಾಲೆಯನ್ನು ಈಗಾಗಲೇ ಮಂಜೂರಾತಿ ಎಲ್ಲ ಮಾಡಿಸಿದ್ದೇನೆ. ಅದು ಹೆಚ್ಚು ಕಡಿಮೆ ಕುರುಬನಕಟ್ಟೆ ರಸ್ತೆ ಏನಿದೆ ಅಲ್ಲಿ ನಿವೇಶನವನ್ನು ಅವರು ಕನಿಷ್ಠ 5, ಗರಿಷ್ಠ 15 ಎಕರೆ ಕೊಟ್ಟರೆ ಶಾಲೆ, ವಸತಿ ಶಾಲೆ ಮತ್ತು ಅಬ್ದುಲ್ ಕಲಾಂನ CBSE ಕೋರ್ಸ್ಗೂ ಕೂಡ ಅವಕಾಶ ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನು ನಮ್ಮ ರಾಜ್ಯದ ಇಲಾಖೆಯ ಅಧಿಕಾರಿಗಳು, ನಾನು ಕೂಡ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ಸಮಿತಿಯ ಅಧ್ಯಕ್ಷನಾಗಿದ್ದೆ ಸದ್ಯಕ್ಕೀಗ. ಪ್ರತಿ ವರ್ಷ ನಮಗೆ ಆ ರೊಟೇಷನ್ ಬೇಸಿಸ್ ನಮಗೆ ಅವಕಾಶ ಸಿಗುತ್ತೆ. ಬ್ಯಾಕ್ವರ್ಡ್ ಕ್ಲಾಸ್ ಮ್ಯಾಟರ್ಸ್ನ ಸಮಿತಿ ಅಧ್ಯಕ್ಷ ಆದ್ದರಿಂದ ಆ ಸಮಿತಿಯ ಅಧ್ಯಕ್ಷ ಆಗಿ ನಮ್ಮೆಲ್ಲ ಹಿರಿಯ ಅಧಿಕಾರಿಗಳಿಗೆ ಅದನ್ನು ಗಮನಕ್ಕೆ ತಂದು ಅದನ್ನು ಮಾಡಿಸುವಂಥದ್ರಲ್ಲಿ ಯಶಸ್ವಿಯಾಗಿದ್ದೇನೆ. ಹಾಗಾಗಿ ಮುಂದೆ ಈ ಅಲ್ಪಸಂಖ್ಯಾತರ ವರ್ಗಕ್ಕೆ ಸೇರಿದ 5 ಸಮುದಾಯಗಳು ಕೂಡ ಅದು ಸದ್ಬಳಕೆಯನ್ನು ಮಾಡಿಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳಿ ತಾವೆಲ್ಲರೂ ಕೂಡ ಶುಭ ಕೋರಿ ನನ್ನ ಎರಡು ಮಾತು ಮುಕ್ತಾಯ ಅಂತ ನಮಸ್ಕಾರ. ಪ್ರಭಾರ ಸಹಾಯಕ ನಿರ್ದೇಶಕರಾದ ಶಿವರಾಜ್ ಅವರು ಮತ್ತು ಇತರ ಎಲ್ಲ ಇಲಾಖೆಯ ಗೌರವಾನ್ವಿತ ಅಧಿಕಾರಿ ಬಂಧುಗಳು, ಉಪಾಧ್ಯಾಯರುಗಳು ನನ್ನಲ್ಲಿ ಮನವಿ ಮಾಡಿಕೊಂಡಿದ್ರು. ಇದು ಪೂರ್ವಯೋಜಿತ ಕಾರ್ಯಕ್ರಮ ಆಗಿಲ್ಲದರೂ ಕೂಡ ಮಕ್ಕಳ ಹಿತದೃಷ್ಟಿಯಿಂದ ನಾನು ಕೊಳ್ಳೇಗಾಲಕ್ಕೆ ಬಂದ ಸಂದರ್ಭದಲ್ಲಿ ಅವ್ರು ಕೇಳ್ಕೊಂಡ್ರಿಂದ ನಿಮ್ಮೆಲ್ಲರೂ ಕೂಡ ಸಮವಸ್ತ್ರ ವಿತರಣೆ ಮಾಡುವಂಥದ್ದಕ್ಕೆ ನಾನು ನಮ್ಮ ನಗರಸಭಾ ಅಧ್ಯಕ್ಷೆ ಅಂತ ಶ್ರೀಮತಿ ರೇಖಾ ರಮೇಶ್, ಸದಸ್ಯರಾದ ಸುಮಾ ಸುಬ್ಬಣ್ಣ, ಮಾಜಿ ಅಧ್ಯಕ್ಷ ಸದಸ್ಯರಾದ ಶಾಂತರಾಜು ಅವರು, ನಮ್ಮ ಪಕ್ಷದ ಅಧ್ಯಕ್ಷರಾದ ಕೋಟೇಶ್ ಅವರು, ಮನ್ಸೂರ್ ಅವರು, ಕೇಶವಮೂರ್ತಿ ಅವರು, ಇತರ ಎಲ್ಲ ಪ್ರಮುಖರನ್ನ, ರವಿಕುಮಾರ್ ಅವರು ಎಕ್ಸ್ ಕೌನ್ಸಿಲರ್ ಬರಮಾಡಿಕೊಂಡು ಇವತ್ತು ಈ ಒಂದು ವಿತರಣಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಹಿಂದೆ ಕೂಡ ನಾನು ನಿಮ್ಮ ವಿದ್ಯಾರ್ಥಿ ನಿಲಯಕ್ಕೆ ಬಂದಿದ್ದೆ. ಆ ಸಂದರ್ಭದಲ್ಲಿ ಕೆಲವು ದೂರುಗಳು ವಿದ್ಯಾರ್ಥಿನಿಯರಿಂದ ಇಲ್ಲಿಯ ಅಧಿಕಾರಿಗಳ ಮೇಲೆ ಬಂತು. ಒಬ್ಬರು ಹೆಣ್ಮಗಳು ಮಾತ್ರ ಬಹಳ ಧೀರಿಯವಳು, ಕಿತ್ತೂರು ರಾಣಿ ಚೆನ್ನಮ್ಮನ ಥರ ಮಾತಾಡೋದು. ಅವಳ ಸಮಸ್ಯೆ ಕುರಿತು, ವಿದ್ಯಾರ್ಥಿಗಳ ಸಮಸ್ಯೆ ಕುರಿತು ಅವಳು ಮಾತನಾಡೋದು. ಆಮೇಲೆ ಸಂಬಂಧಪಟ್ಟಂಥ ಅಧಿಕಾರಿಗೆ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮುಖಾಂತರ ಅದನ್ನು ಬಗೆಹರಿಸ್ತಕ್ಕಂಥದ್ದಕ್ಕೆ ಅವತ್ತು ಹೇಳಿದ ಮೇಲೆ ಇವತ್ತು ಆ ಥರ ದೂರುಗಳು ಇವತ್ತು ಮಕ್ಕಳಿಂದ ಬಂದಿಲ್ಲ ಅಂತ ನಾನು ಭಾವಿಸ್ತೇನೆ.
ಬಹುತೇಕ ಸರ್ಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಮಕ್ಕಳ ದೃಷ್ಟಿಯಿಂದ ಇವತ್ತು ಅನೇಕ ಮಕ್ಕಳು ರೈತಾಪಿ ವರ್ಗದ ಮಕ್ಕಳೇ, ಕೃಷಿಕರ ಮಕ್ಕಳೇ, ಕೃಷಿ ಕಾರ್ಮಿಕರ ಮಕ್ಕಳೇ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ಅಲ್ಪಸಂಖ್ಯಾತರ ಮಕ್ಕಳೇ ಇವತ್ತು ಅವಕಾಶ ಕೊಟ್ಟರೆ ನಾವು ಕೂಡ ಓದಬಲ್ಲಿರಿ ಅಂತಕ್ಕಂಥದ್ದನ್ನು ಇವತ್ತು ಸಾಬೀತುಪಡಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳಲ್ಲಿ ಪುರುಷ ವಿದ್ಯಾರ್ಥಿಗಳಿಗಿಂತ ಹೆಣ್ಮಕ್ಳು ಮುಂದಾಗಿರ್ತಕ್ಕಂಥದ್ದು ಎಲ್ಲ ಸಂದರ್ಭದಲ್ಲೂ ಕೂಡ ನಾವು ಕಾಣ್ತೇವೆ ನಮ್ಮ ಬಂಧುಗಳು. ಹಾಗಾಗಿ ಹೆಣ್ಮಕ್ಳು ನಿಮಗೆ ಬೆಂಬಲ ಕೊಟ್ಟಿದ್ದಾರೆ, ಅವರು ಚಪ್ಪಾಳೆ ತಟ್ಟರು. ಅವ್ರು ಕೇಳಿಸ್ಕೊಂಡು ಏನೋ ಗೊತ್ತಿಲ್ಲ ನಾನು ಹೇಳಿದ್ದು, ಬಟ್ ಆದರೂ ಕೂಡ ನೀವು ಕೂಡ ಪುರುಷ ವಿದ್ಯಾರ್ಥಿಗಳು ಹೆಣ್ಣು ಮಕ್ಕಳು ಯಾವ ರೀತಿ ವಿದ್ಯಾಭ್ಯಾಸವನ್ನು ಮಾಡಿ ಈ ಒಂದು ತಾಲೂಕು, ಜಿಲ್ಲೆ, ರಾಜ್ಯ, ದೇಶದಲ್ಲಿ ಮುನ್ನಡೆಯನ್ನು ಸಾಧಿಸಿದರೆ ನಾವು ಕೂಡ ಅದೇ ಥರದ ಪರಿಶ್ರಮವನ್ನು ಪಡೆಯಬೇಕು. ಉತ್ತಮ ವಿದ್ಯಾರ್ಥಿಯಾಗಿ ಹೊರಹೊಮ್ಮಬೇಕು. ಉತ್ತಮವಾಗಿ ಹೊರಹೊಮ್ಮಿದ ನಂತರ ಸ್ವಾವಲಂಬಿಯ ಬದುಕನ್ನು ಬದುಕುವಂಥದ್ದಕ್ಕೆ ನೀವೆಲ್ಲರೂ ಕೂಡ ಶ್ರಮವನ್ನು ವಹಿಸಬೇಕು ನಿಮ್ಮ ಶಾಲಾ ಕಾಲೇಜಿನ ದಿನಗಳಲ್ಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಅನೇಕ ಸಂದರ್ಭದಲ್ಲಿ 60ರ ದಶಕ, 50ರ ದಶಕದಲ್ಲಿ ಶಾಲಾ ಕಾಲೇಜ್ ಇದ್ದರೂ ಕೂಡ ಅಲ್ಲೊಂದು ಇಲ್ಲೊಂದು ವಿದ್ಯಾರ್ಥಿನೇ ಇರಲಿಲ್ಲ. ಓದುವಂಥ ಹವ್ಯಾಸ ಹೊಂದಿರತಕ್ಕಂಥ ಆ ಸಂದರ್ಭದ ವಿದ್ಯಾರ್ಥಿಗಳು, ನಮ್ಮ ತಂದೆಯವರು ಕೂಡ ಶ್ರೀಮಾನ್ ಬಿ ರಾಜಯ್ಯನವರು ಶಿಕ್ಷಣ ಮಂತ್ರಿಗಳಾಗಿದ್ದರು. ಅವರು ಕೂಡ ಹಾಸನದಲ್ಲಿ ಹೋಗಿ ವಿದ್ಯಾರ್ಥಿ ಇರೋದ್ರಿಂದ ಅಲ್ಲಿ ಸೇರಿ ವಿದ್ಯಾಭ್ಯಾಸವನ್ನು ಮಾಡಿ ನಂತರ ಬೆಂಗಳೂರಿನ ವಿದ್ಯಾಭ್ಯಾಸಕ್ಕೆ ಅವರು ಸೇರಿ BSc BL ಪದವಿಯನ್ನು ಪಡೆದಂಥವ್ರು. ಒಬ್ಬ ವಕೀಲರಾಗಿ, ಒಬ್ಬ ರಾಜಕಾರಣಿಯಾಗಿ, ರಾಜ್ಯದಲ್ಲಿ ಶಿಕ್ಷಣ ಮಂತ್ರಿಯಾಗಿ, ರಾಷ್ಟ್ರ ಮಟ್ಟದಲ್ಲಿ ರಾಜ್ಯಸಭಾ, ಲೋಕಸಭಾ ಸದಸ್ಯರಾಗಿ, ಕೇಂದ್ರದಲ್ಲಿ ಮಂತ್ರಿಯಾಗಿ, ರಾಜ್ಯಪಾಲರಾಗಿ ಕೂಡ ಸೇವೆ ಮಾಡಿದಂಥವರು. ಈ ಹಳ್ಳಿಯಿಂದ ರಾಜಭವನ, ರಾಗಿ ಹೊಲದಿಂದ ರಾಜಭವನಕ್ಕೆ ಅಂತೇಳಿ ಯಾರೋ ಒಬ್ಬ ಕವಿ ಅದನ್ನು ಅವರ ವಿಚಾರದಲ್ಲಿ ಲೇಖನವನ್ನು ಬರೆದು ಅದನ್ನು ಉಲ್ಲೇಖ ಮಾಡಿರ್ತಕ್ಕಂಥದ್ದು ನಾನು ಇವತ್ತು ಕೂಡ ನೆನಪಿಸ್ಕೊಳ್ತೇನೆ. ಆ ರೀತಿಯಲ್ಲಿ ಅನೇಕರು ಇವತ್ತು ಹಳ್ಳಿಗಾಡಿನಿಂದ ಬಂದಂಥ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಿದ್ದಾರೆ. ಆ ರೀತಿಯಲ್ಲಿ ತಾವು ಕೂಡ ಮುಂದೆ ಬರಬೇಕು ಅಂತಕ್ಕಂಥ ಆಶಯದೊಂದಿಗೆ ತಾವು ಉತ್ತಮವಾದಂಥ ಅವಕಾಶಗಳು ಈ ಒಂದು ವರ್ಷಗಳಲ್ಲಿ ಸರ್ಕಾರ ಕಲ್ಪಿಸ್ಕೊಡ್ತಾ ಇದೆ. ಸೊ ತಾವು ಗುರಿ ಯಾವ ರೀತಿ ಇರಬೇಕು ಅಂದರೆ, ನಾನು ಕೂಡ ಈ ಕೂತಿರ್ತಕ್ಕಂಥ ಆಫೀಸರ್ KAS ಮಾಡಿದ್ದಾರೆ, KAS PS ಅವರು ಇವತ್ತು DSP ಆದರೆ ನಾಳೆ ಅಡಿಷನಲ್ SP, SP ಕೂಡ ಆಗ್ತಾರೆ. ಇತರ ಅಧಿಕಾರಿಗಳು ಕೂಡ ಹಾಗೆ ಇವತ್ತೆಲ್ಲ KAS ಮಾಡಿ ಬಂದಿರ್ತಕ್ಕಂಥ ವಿಶ್ವನಾಥ್ ಅವರು ಕೂಡ ಹಾಗೆ ಇವತ್ತು ಹಿಂದುಳಿದ ವರ್ಗದ ಉಪ ಡೆಪ್ಟಿ ಡಿಸ್ಟ್ರಿಕ್ಟ್ ಆಫೀಸರ್ ಅವರು ಕೂಡ ಬಹಳ ಉತ್ತಮವಾಗಿ ಅವರ ಅಧಿಕಾರ ವಹಿಸ್ಕೊಂಡ ಮೇಲೆ ಜಿಲ್ಲೆಯಲ್ಲಿ ಅನೇಕ ರೀತಿಯ ಒಂದು ಬೆಳವಣಿಗೆಯನ್ನು ತರಬೇಕು ಹಿಂದುಳಿದ ವರ್ಗದ ಇಲಾಖೆ ಮುಖಾಂತರ ಅಂತ ಹೇಳಿ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಬಾಯ್ಸ್ ಹಾಸ್ಟೆಲ್ನ ಕೊರತೆ ಇದೆ ಅಂತಕ್ಕಂಥದ್ದು ಹೇಳಿ ಗರ್ಲ್ಸ್ ಹಾಸ್ಟೆಲು ಬಾಯ್ಸ್ ಹಾಸ್ಟೆಲ್ ಸಂಬಂಧಪಟ್ಟಂಥ ರೀತಿಯಲ್ಲಿ ನಮ್ಮ ಕ್ಷೇತ್ರ 3 ತಾಲೂಕು ಒಳಪಡೋದ್ರಿಂದ ಕೊಳ್ಳೇಗಾಲ, ಯಳಂದೂರು, ಪಾಠ ಚಾಮರಾಜನಗರ ಅಲ್ಲೆಲ್ಲವೂ ಕೂಡ ಆಗ್ಬೇಕು.